ಅವರ ತಾನೇ ಇದೆ ವೀಳನ ಮೇಲೆ ಹೇಳಿದ್ದಾರೆ ನೋಡಿ ಇದು ನಮ್ಮ ಮಣಿಯಿಂದ ಮಣೆಯಿಂದ ಆಗಿದೆ ಹೌದು ಅನ್ಯ ಆಗಿದೆ ಇದನ್ನು ನೀರಿಗೆ ನಿಬಿಸ್ ಬಿಡುವಂತ ಹೇಳಿದ್ದಾರೆ ಹಾಗಿದ್ದರೆ ನಾನು ಯಾರು ಬಿಡಿಸುವುದು ಸಾರು ಇದೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲ ಗೌಡ ಅಂತ ನೋಡಿ ನಾನು ಸೌದಿನ ಅಪ್ಪ ಅವನು ಸೌದಿನ ಮಾವ ಅಂತ ಹೇಳಿದಾಗೆ ಹೌದಾ ಮಾರೇ ತುಂಬ ಒಳ್ಳೆಯ ಹುಡುಗಿ ತುಂಬಾ ಚೆನ್ನಾಗಿದೆಳೆ ಇನ್ನು ನೀರಿನ ಪಕ್ಷದರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಕತ್ತಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ ಅನ್ನೋದ್ರ ತಮ್ಮನಿಗೆ ಕೂಡ ಅದೇ ಇದೆ ನೀನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ ಹೆಲ್ಮೆಟ್ ತರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೇವೆ ಸರ್ ಹಾಗಾದ್ರೆ ಸಾಕೊಂಡು ಯಾರು ಹೇಳ್ತಿದ್ದಾರೆ ಸರ್ ನಮಗೆ ನಾನು ಬಂದಿರತಕ್ಕಂಥ ಉದ್ದೇಶ ಒಂದನೇ

ಇದೇ ಜಿಪಿಯನ್ನ ಕಟ್ ಮಾಡಿಟ್ಟಿದ್ದಾರೆ ನಾನು ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ